ಅವನಿಗೆ ಯಾರೋ ದುಡ್ಡು ತೊಗೊಂಡೋಗಿದ್ದ, ಅವ್ನ ಟೈಮಿಗೆ ಬಂದಿಲ್ಲ ಅಂತ ಹೇಳಿ ಅವನು ಹಿಗ್ಗಾಮುಗ್ಗ ಕಟ್ಟಾಗಿ ಹೊಡೆದಿರ್ತಕ್ಕಂಥ ನೋಡ್ತಕ್ಕಂಥದ್ದು. ಇಲ್ಲಿ ವಿಶೇಷ ಏನಂತಂದರೆ ಕಾರ್ಮಿಕರೇ ಆ ಹೆಣನ ಎಳ್ಕೊಂಡು ಹೋಗ್ತಕ್ಕಂಥದ್ದು ನಾನು ವಿಡಿಯೋ ಮುಖಾಂತರ ನೋಡ್ತಾ ಇದ್ದೀನಿ. SP ಮಾತಾಡಿದ್ದೀನಿ ಆಲ್ರೆಡಿ, ನಿನ್ನೆ ಅರೆಸ್ಟ್ ಆಗಿದ್ದಾರೆ. ಆಮೇಲೆ ನಮ್ಮ ಫ್ಯಾಕ್ಟ್ರಿ ಆಫೀಸರ್ಸ್ ಕೂಡ ಹೋಗಿದ್ದಾರೆ ಅಲ್ಲಿ. ಇದು ಮನಸ್ಥಿತಿ ಬಗ್ಗೆನೇ ಈ ಮಾತನಾಡ್ತಕ್ಕಂಥ ವಿಷಯ ಇದು. ಇದು ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ, ಇಂಥ ಒಂದು ಆಗಬಾರ್ದು ಅನ್ನೋದೇ. ಆಮೇಲೆ ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಯಾರೇ ಆಗಿರಲಿ ಮನುಷ್ಯತ್ವನೇ ಇಂಪಾರ್ಟೆಂಟ್ ಹೊರತು ಈ ಥರದ ಇನ್ಸಿಡೆಂಟ್ಗಳು ಆದಾಗ ಸ್ವಲ್ಪ ಎಲ್ಲನ ಮಾನವೀಯತೆ ಮೌಲ್ಯಗಳು ಯಾರೇ ಒಬ್ಬರು ಈ ಥರ ಸಂದರ್ಭದಲ್ಲಿ ಈ ಥರ ಆಗಿದ್ದರೆ ಅದನ್ನು ಕನಿಷ್ಠ ಒಬ್ಬ ಮನುಷ್ಯನಿಗೆ ಒಬ್ಬ ಹೆಣಕ್ಕೇನು ಗೌರವ ಕೊಡಬೇಕು ಅಂಥದ್ದು ಕೂಡ ಇವ್ರು ಕೊಡಲ್ಲ ಅಂತಂದರೆ ಇದಕ್ಕಿಂತ ಜಾಸ್ತಿ ನೀವು ಇನ್ನೇನು ಮಾತನಾಡಬೇಕಲ್ರಿ. ಯಾವ ಸಮಾಜ ನಾವು ಸೃಷ್ಟಿ ಮಾಡಿದ್ವಿ ಅಂತೇಳಿ ನಾವೇ ಆತ್ಮಾವಲೋಕನ ಮಾಡ್ಕೋಬೇಕು. ಆ ಸಿಚುವೇಶನ್ ಅಲ್ಲ ಬಂದಿದ್ದು ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈ ಗ್ಯಾರಂಟಿ ಯೋಜನೆದು ಒಂದೇನೋ ಪ್ರಾಜೆಕ್ಟ್ ಇತ್ತು ಸರ್ ಜಲಸಂಪನ್ಮೂಲ ಇಲಾಖೆದು.
ಅದೇ ಮೊನ್ನೆನೂ ಕೇಳಿದ್ರು ನನಗೆ, ಬೆಲ್ಗಾಮ್ನ ಕೂಡ ಕೇಳಿದ್ರು, ಈಗ ಅದು ಹೆಂಗೆ ಕೊಡ್ತಾ ಇದ್ದಾರೆ ನೀರು, ಅದು ಕೊಡೋಕ್ಕೆ ಬರುತ್ತಾ ಅಂತ ನನಗೆ ಕೇಳಿದ್ಮೇಲೆ ಅಲ್ಲಿ ಒಂದು ಯಾವಾಗಲೂ ಯಾವುದೇ ಒಂದು ವಾಟರ್ ಡೈವರ್ಸಿಫಿಕೇಷನ್ ಆಗಬೇಕು, ವಾಟರ್ ಕೊಡಬೇಕಾದ್ರೆ ಅದಕ್ಕೊಂದು ಬೋರ್ಡ್ ಇರ್ತದೆ. ಆ ಬೋರ್ಡ್ ಮುಖಾಂತರ ತೀರ್ಮಾನ ತೊಗೊಳ್ತಾರೆ. ಆಮೇಲೆ ಇರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು ಕರೆಸಿ ಅದನ್ನೆಲ್ಲ ಏನು ಅಭಿಪ್ರಾಯ ತೊಗೊಂಡು ಮಾಡ್ತಕ್ಕಂಥದ್ದು. ಸೊ ಈಗ ಅದು ಅಲ್ಲಿ ಅಬ್ಜೆಕ್ಷನ್ ಇದ್ದರೆ ಮತ್ತು ಅಲ್ಲಿ ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ. If they are objecting I don't know.
ಅಲ್ಲ ಸರ್, ಈಗ ಜಲಸಂಪನ್ಮೂಲ ಇಲಾಖೆಯವರು 300 ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನು ಮಾಡ್ತಾ ಇದ್ರು ಸರ್. ಬಟ್ ಅಲ್ಲಿರುವಂಥ ಜನಪ್ರತಿನಿಧಿಗಳು ಅಂದರೆ ಸತೀಶ್ ಜಾರಕಿಹೊಳಿ, ಆಸಿಫ್ ಸೇಠ್ ಅವ್ರು ಎಲ್ಲರೂ ಏನು ಮಾಡಿದ್ದಾರೆ, ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಎಲ್ಲ
ಗೊತ್ತಿಲ್ಲ ನಮ್ಗೆ ಆ್ಯಕ್ಚುಲಿ ಈ ಪ್ರಾಜೆಕ್ಟ್ ಬಗ್ಗೆನೇ ಕ್ಲಿಯರಿಟಿ ಇಲ್ಲ ಸರ್.
ನನಗೂ ಮಾಹಿತಿ ಈಗ ಅಲ್ಲ,
ಬೆಳಗಾವದವ್ರಿಗೂ ಕ್ಲಿಯರಿಟಿ ಇಲ್ಲ, ನಮಗೂ ಕ್ಲಿಯರಿಟಿ ಇಲ್ಲ. ಬಟ್ ಅದಕ್ಕೆ ಕೇಳ್ತಾ ಇದ್ದಾರೆ ಸರ್, ಯಾಕಂದ್ರೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾಗೆ ಹಿಡ್ಕಲ್ ಡ್ಯಾಮದ ನೀರು ಅವಶ್ಯಕತೆ ಇತ್ತ ಅಂತೇಳಿ.
ಈಗ ಅಲ್ಲಿದವರಿಗೆ ಮಾಹಿತಿ ಇಲ್ಲ ಅಂದಮೇಲೆ ನನಗೂ ಮಾಹಿತಿಯ ಕೊರತೆ ಇರುತ್ತೆ. ಸೊ ನನಗೆ ನನ್ನ ಇಲಾಖೆ ಬೇರೆ ಅಲ್ಲ ಇದು. ಸೊ ನನಗೆ ಜಾಸ್ತಿ ನನಗಿದ್ರ ಬಗ್ಗೆ ಮಾಹಿತಿ ಇಲ್ಲ,
ಸತೀಶ್ ಜಾರಕಿಹೊಳಿ ಅವರ ವಾದ ಸರ್, ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಇದ್ದೀನಿ, ನನ್ನ ಗಮನಕ್ಕೆ ಏನೂ ಇಲ್ಲ ಅಂತ ಹೇಳ್ತಾರೆ.
ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ನೀವು. ಅಲ್ಲ, ಗ್ಯಾರಂಟಿ ಇದು ನೀವು ಹೇಳಿದ್ದು 3 ತಿಂಗಳಿಂದ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಕೊಡ್ತೀವಿ ಅಂಥೇಳಿ. ಹಗಲಾಗಲ BJP ಇದ್ರ ಬಗ್ಗೆ ಟೀಕೆ ಮಾಡ್ತಾರೆ, ತಾವು ಕೂಡ ನಮ್ಮ ಪ್ರಶ್ನೆ ಕೇಳ್ತೀರಿ, ನಾವು ಉತ್ತರ ಕೊಡ್ತೀವಿ, ಇಲ್ಲ ಅಂತಲ್ಲ. ಇದೇ ರೀತಿಯಾದಂಥ BJPಯವರು 10 ಲಕ್ಷ ಕೊಡ್ತೀವಿ ಅಂತೇಳಿ 11 ವರ್ಷ ಆಯಿತು. ಇದ್ರ ಜೊತೆಗೆ ಅದನ್ನು ಕೇಳಬೇಕು ನೀವು. BJPಯವರು ಕೂಡ 11 ಲಕ್ಷ ಯಾವ ಕೊಡ್ತೀರ, 10 ಲಕ್ಷ ಯಾವ ಕೊಡ್ತೀರ ಅಂತಲೂ ಕೇಳ್ಬೇಕಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಕೊಡ್ತೀವಂತ ಕೊಡ್ತಾರೆ.
ಸರ್, CM ಬದಲಾವಣೆ ಬಗ್ಗೆ ಸ್ವಲ್ಪ ಸಿದ್ದರಾಮಯ್ಯ ಅವರು ಅದರ ಪವಾಡನ ಮುರಿತಾರ ಅಂತ
ಮತ್ತು ರಾಜೀನಾಮೆ ಕೊಡೋ ಡಿಕೆಶಿ ಮೇಲೆ ಟಾಕ್ ಹೋಯ್ತು.
ಈಗ ಅದು ನೀವು ಮಾಧ್ಯಮದವ್ರು ತೋರಿಸಿದಿರಿ ಎಷ್ಟು ದಿವಸ ಆಗ್ಬೇಕಂತ. ನಾನು ನೋಡಿದೆ ಮಾಧ್ಯಮದಲ್ಲಿ. ನಾನು I'm not complaint ಏನಿಲ್ಲ, ಅದು ವೆರಿ ಗುಡ್ ಮಾಹಿತಿ. ಬಟ್ CM ಬದಲಾವಣೆ ಆಗ್ತಾರೋ ಇಲ್ಲ ಅಂತ ನಮ್ಮನ್ನು ಎಸ್ಸಲ್ಲಿ ಕೇಳ್ತೀರಿ ಹೇಳಿ, ನಾವು ಎಸ್ಸಲ್ಲಿ ಹೇಳೋಣ ಇದ್ರ ಬಗ್ಗೆ.
ಅಲ್ಲ ಸರ್, ಬೆಳಿಗ್ಗೆ ಎದ್ದ ಕೂಡಲೇ ಚರ್ಚೆ ಅತಿ ಹೆಚ್ಚಿರೋದು ಅದೇ ಸರ್.
ಅಲ್ಲ, ಚರ್ಚೆ ನೀವೇನು ತೊಗೊಂತೀರ ಅದೇ ಚರ್ಚೆ. ನೀವು ಯಾವ ಮಾಧ್ಯಮದವ್ರು ನೀವೇನು ಚರ್ಚೆ ತೊಗೊಂತೀರ ಅದೇ ಚರ್ಚೆ. ಈಗ 18 ಜನ ತೀರ್ವಾಗಿರೋದ್ರ ಚರ್ಚೆನೇ ಇಲ್ಲ. ಈಗ 3-4 ಫ್ಲೈಟ್ಗಳು ಬಂದು ಅಮೇರಿಕದಿಂದ ಕೈಗೆ ಕಾಲಿಗೆ ಬೇಡಿ ಹಾಕ್ಕೊಂಡು ತಲೆ ಬೋಳಿಸಿ ಕೈ ಕರ್ಕೊಂಬಂದ್ರೆ ಅದ್ರದ್ದು ಚರ್ಚೆ ಇಲ್ಲ.
ಚರ್ಚೆ ನೀವು ಯಾವ್ದು ತೊಗೊಂತೀರ ಅದೇ ಚರ್ಚೆ. ಮಾಧ್ಯಮದವ್ರು ಏನು ಚರ್ಚೆ ತೋರಿಸ್ತಾರೆ ಅದೇ ಚರ್ಚೆ ಈ ದೇಶದಲ್ಲಿ ನಡೆಯೋದು. ಸೊ ನೀವು ಯಾವುದಕ್ಕೆ ಜಾಸ್ತಿ ಪ್ರಾಮಾಣಿಕತೆ, ಯಾವುದಕ್ಕೆ ಮಹತ್ವ ಕೊಡ್ತೀರ ಅದೇ ಚರ್ಚೆಗೆ ಉಳಿತೈತೆ. ನೀವು ಯಾವುದನ್ನು ಚರ್ಚೆ ಮಾಡ್ತೀರ ಅದೇ ಚರ್ಚೆ ಅಂತ ಹೇಳಿದ್ದು, ನಾನೇನು ಬೇರೆ ಹೇಳಿಲ್ಲ.
ಇಲ್ಲ ಸರ್, ವಾಸ್ತವ
ನೀವು ಅದ್ರ ಬಗ್ಗೆ ಜಾಸ್ತಿ ತೋರಿಸಿದ್ರೆ ಅದ್ರ ಬಗ್ಗೆ ಜನಕ್ಕೆ ಮಾಹಿತಿ ಸಿಗುತ್ತೆ ಅಂತ ನಮ್ಮ ವಾದ ಅಷ್ಟೇ.
ಸರ್ ಬೆಳೆ.
ಅಲ್ಲ ಸರ್, ನಾನು ಅವ್ರಿಗೆ ಹೇಳಿದ ಪ್ರಶ್ನೆಗೆ ಮಾಧ್ಯಮದವ್ರು ಇಡೀ ದೇಶದಲ್ಲಿ ಯಾವ ವಿಷಯನ ತೊಗೊಳ್ತಾರೆ ಅದ್ರ ಬಗ್ಗೆನೇ ಚರ್ಚೆ ನಡೀತೈತೆ ಅಂತ ಹೇಳಿದ್ದು. ಅಷ್ಟು ಬಿಟ್ಟರೆ ಇದು ರಾಜಣ್ಣವ್ರು ಹೇಳಿರ್ತಕ್ಕಂಥದ್ದು ನೀವು ರಾಜಣ್ಣ ಸಾಹೇಬ್ರಿಗೆ ಕೇಳ್ರಿ, ನನಗೆ ಕೇಳಿದ್ರೆ ನಾನು ಅದ್ರ ಬಗ್ಗೆ ಏನೂ ಜಾಸ್ತಿ ನನ್ನ ಹತ್ರ ಉತ್ತರ ಇಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಎಲ್ಲರೂ ಸೂಕ್ತರಿದ್ದಾರೆ, ಭಾಳ ಜನ ಸೀನಿಯರ್ಸ್ ಇದ್ದಾರೆ. ಸೊ ಹೈಕಮಾಂಡ್ ಯಾರಿಗೆ ಕೊಡ್ಬೇಕು ಯಾರಿಗಿಲ್ಲ ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಈಗಿರ್ತಕ್ಕಂಥ KPCC ಅಧ್ಯಕ್ಷರು ಹಿಡ್ಕೊಂಡು ಆಮೇಲೆ ಬೇರೆ ಬೇರೆ ಎಲ್ಲ ಸೀನಿಯರ್ಸ್ನ ಒಂದು ಎಲ್ಲರನ್ನ ಕಾನ್ಫಿಡೆನ್ಸ್ ತೊಗೊಂಡು ಅವ್ರ ಅಭಿಪ್ರಾಯ ತೊಗೊಂಡು ಮಾಡ್ತಾರೆ ಅದನ್ನ. ಮೀಗ ಪ್ಲಸ್ ಮಾಗ ಪ್ಲಸ್ ಮೇಘ ಆಯ್ತು, ನಮ್ಮ ದೇಶ ಉದ್ಧಾರ ಆಯ್ತಲ್ಲ. ಈಗ ಮೀಗ ಮಾಗ ಮೇಘ ಆಯ್ತು, A plus B whole square ಆಯಿತು. AI artificial intelligence, I America Indian ಆಗ್ಬಿಟ್ಟು ನಮ್ಮ ಆಯಿತು. $5 trillion economy ಆಯಿತು, ಎಲ್ಲರಿಗೆ ಕೆಲಸ ಸಿಕ್ತು, ಎಲ್ಲರೂ ಈ ದೇಶದ ಸುಖವಾಗಿದ್ದಾರೆ, ಆರಾಮಾಗಿದ್ದೀವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.